ಫಸ್ಟ್ ತಿನಿಯೋಡು ಪೂರಿ ಪೂರಿ.
ಬಾಯ್ ಪಿಂಚುಲು ಪಿಂಚು ಬಾಯ್ ಬೊಕ್ಕ ಬಲ್ಲೆವೇ. ಬಾಯ್.
ಹೋಗಿ ಗಂಟೆ ಆತಂಡು ಆರು ಇಪ್ಪತ್ತು, ಆರೂವರೆ ಒಂದು, ಆರೂವರೆ ಒಂದು ಬತ್ತಂಡು. ಅಕ್ಕನಕುಲು ಆಜು ಗಂಟೆಗೆ ಬರ್ರೆ ಪಂತೇರು. ಗಾನ ಅಕ್ಕನಕುಲು ಆಜು ಗಂಟೆ ಬರ್ರೆ ಪಂತೇರು. ಸೊ ಅಂಚದ ಎಂಕುಲು ಪಿದಾಡ್ದ. ಸೊ ಎನ್ನಾಗ ಹಂತುಲೆ ಏತ್ ಕ್ಯೂಟ್ ತೋಜೊಂದುಲ್ಲೆ. ವೆಯ್ಟ್, ಹಾಯ್ ತುಲೆ ಉಂತುಯಾ ಒಂಜಿ ಬಲೀಪುನೆ ಒಂಜಿ ಕೋಳಿಡು ಉಂತುಜೆ. ತುಗ ಒಂದು ಪ್ಯಾಂಟ್ ದೊಡ್ಡ ಎತ್ಕೊರ್ನತ ಚುಮ್ಮಿ ಅಕ್ಕ ನಮ್ಮದು ಎತ್ಕೊರ್ನಿ. ಬೊಕ ಶರ್ಟ್ ಎತ್ಕೊರ್ದಿತ್ತೇರು, ಬಟ್ ಆರು ಓಲ್ ದೀತೇರು ಅಂದ್ ಗೊತ್ತುಜ್ಜಿ. ಅಂಚ ಯಾನ್ ಯಾನ್ ಕನದಿನ ಅಂಗಿ ಪಾಡಿಯೆ. ಏಯ್ ಹಾಯ್. <laughs> ಆ ಪಿಲಿ ಬರ್ಪುಡು ಇಡೆ ಅವ ಮೂಲು ನಲಿಪು ತುಕ ಪಿಲಿ ನಲಿಪು ತುಕ ಎಂಕಲ ಪಿಂಚುನ್ ತುಕ್ಕ ಪಿಂಚುನು ಇಡೆ ಕನ್ನ ಪಿಂಚುನ್ ತುಕ್ಕ ಎಂಕಲ ಪಿಂಚುನ್ ಪಿಂಚು. ಆ ನು ಮುಗೀತಿಜ್ಜಿ ನು ಮಾರನೇ ಮುಗಿನೆ ಟಂಚೇನೆ ನಾಂದು. <laughs> ಯಾವ ಯಾವ ಬಚ್ಚುಂಡು ಯಾವ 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 ವಾರಂಡಿತ್ತೆ ಬೊಕ್ಕ ನೆಲಟ ನಲ್ಪು ಯಾವ. ಅಂದ್ ತುಕ ಎಂಗ್ಲ ಪೂರ್ವ ಎಕ್ಕ ಹಾಯ್ ಪಲ್ಲೆ. <laughs> ಓಕೆ, ಮಾತೆಲ್ಲ ಬಿದಡಿಯರ ನಾನು ಪೋಪಿನಿ ಒಂತೆ ಪೊರ್ತನಾಗ ಚುಮ್ಮಿನಕ್ಲ ಡ್ಯಾನ್ಸ್ ಶುರು ಅಪ್ಪನಿಗೆ ಪಂಡ ಚುಮ್ಮಿ ಆ, ಅಲ್ಪ ಶಾಲೆದ ಹಳೆ ವಿದ್ಯಾರ್ಥಿ. ಸೊ ಮಾತ ಜೋಕ್ಲೆಗ್ ಆಲೆ ಕಲ್ಪದಿನಿಗೆ ಡ್ಯಾನ್ಸ್. ಬೊಕ್ಕ ಅಲ್ಲೊಂಜಿ ರಡ್ಡ್ ಡ್ಯಾನ್ಸ್ ಉಂಡು. ಒಂಜಿ ಆ, ಒಂಜಿ ರಡ್ಜಂತ ಬೊಕ್ಕ ಆ, ಉಂದು ದೇವಿ ಆ, ದೇವಿ ಡ್ಯಾನ್ಸ್ ಉಂಡುಗೆ. ಸೊ ಒಂಚ ಪೋಯ್ತು ಕಾಂಡ ಶೇರ್ ಮಲ್ಪ ಇಜ್ಜನೆ ನಾನು ಶಾರ್ಟ್ ವೀಡಿಯೋಡು ಪಾಡ್ರೆ ಅಂಡ ಪಾಡುವೆ. ದಾಯೆ ಪಂಡ ಎಂಕ್ಲಿತ್ತೆ ಲೇಟ್ ಆದ್ ಪೋಂದುಲ್ಲ. ಸೊ ಏತ್ ಸೀಟ್ ಪಿರಾವುಡು ಮಿನಿ ತಿಕ್ಕಂಡ ಎಂಕ್ಲೆಗ್ ಎದುರು ಬರ್ತದೆ ಕ್ಯಾಪ್ಚರ್ ಮಲ್ಪರೆ ಆಪ್ಚತೆ. ಎದುರು ಸೀಟ್ ತಿಕ್ಕಂಡ ಕ್ಯಾಪ್ಚರ್ ಮಲ್ಪೆ. ಓಕೆ, ನನ್ನ ಪುಯ್. ಪೋಪಿನೆರ್ದುಂಬು ಅಕ್ಕ ಪಾಪ ಬ ಬೇಲೆರ್ದು ಬತ್ತುದು ಮಧ್ಯಾಹ್ನಕ್ಕ ಎಂಕ್ಲೆ ವೆರೈಟಿ ಅಡಿಗೆ ಮಲ್ದೆರ್. ಸೊ ಗೋಬಿ ಕಾಯಿ ತಂದುಲ್ಲೆರ್, ಬೊಕ್ಕ ಮುಲ್ಪ ಸಾರು ಮಲ್ದೆರ್. ವೆಜ್ ಆಯನೆರ್ದಾತ್ರ ಬೀಟ್ರೋಟ್ ಕಡ್ಲೆ ಬೊಕ್ಕ ಮಶ್ರೂಮ್ ಸ್ಪೆಷಲ್ ಮಲ್ದೆರ್ ಗಸಿ. ಸೊ ಪಾಪ ಎಂಕ್ಲೆಗೋಸ್ಕರ ಅಡಿಗೆ ಮಲ್ತುದು ಆರ್ ಭಜನೆ ಪೋಯೆರ್. ಶಾಲೆಡ್ ಶಾರದೆ ಕುಲೆಯನದತ್ರ ಶಾರದೆ ದೇವಿಗೆ ಕೈ ಮುಗಿದು ಬೊಕ್ಕ ಚುಮ್ಮಿನ ಡ್ಯಾನ್ಸ್ ತಡೆ ಪೋಯ. ಅಲ್ಪ ಕಾಸ್ಟ್ಯೂಮ್ ಪೂರ ಪಾಡ್ದು ರೆಡಿ ಆದಿತ್ತೇರು. ಸೊ ಅಲ್ಡ ಒಂಜಿ ಪಿಕ್ ತೆತ್ತು ಪಿಕ್ ಗೆತ್ತದು ಬೊಕ್ಕ ಡ್ಯಾನ್ಸ್ ಸ್ಟಾರ್ಟ್ ಆಂಡ್. ಡ್ಯಾನ್ಸ್ ಪೂರ ಆದ್ ಬಿಗ್ ಬಾಸ್ ಪೂರ ತೂದು ಜೆಪ್ಪುನಗ ಗಂಟೆ ಪದ್ರಡಾರೆ. ಅಂಚಾದ್ ಈ ವ್ಲಾಗ್ ನಾನು ಎಲ್ಲಿಗೆ ಕಂಟಿನ್ಯೂ ಮಲ್ತೊಂದುಲ್ಲೆ. ಕಾಂಡೆ ಬ್ಯೂಟಿಫುಲ್ ವೆದರ್ ದೊಟ್ಟಿಗೆ ಈ ವ್ಲಾಗ್ ನಾನು ಸ್ಟಾರ್ಟ್ ಮಲ್ತೊಂದುಲ್ಲೆ. ಅಣ್ಣನಕುಲು ಬಾಬಿ ಪೂರ ಅಕ್ಕನಕುಲು ಪೂರ ಇಲ್ಲಿ ಸ್ಪೆಷಲ್ ಮಲ್ತೊಂದುಲ್ಲೆರ್ ಸೇಮ್ ದಡ್ಡೆ. ಸೊ ಯಾನ್ ಅವು ವೀಡಿಯೋ ಮಲ್ತದೆ, ಅವು ಓಡೆ ಪೋಂಡ ಅಂದ್ ಗೊತ್ತಾಯಿಜಿ. ಯಾನ್ ಮೇ ಬಿ ವೀಡಿಯೋ ಸ್ಟಾರ್ಟೇ ಮಲ್ದಿಜ್ಜಿ ತೋಜೋಡು. ಓಕೆ, ಅಣ್ಣನಕುಲು ಪೂರ ಪೋಯಿರು. ಸೊ ಚುಮ್ಮಿ ಲಂಚನೆ ಶಾಲೆಗೆ ಪಿದಾಡಿಯಲ್ಲು. ಸೊ ಎಂಕುಲು ಲಂಚನೆ ಒರ್ಮಾಂಟೆಗ್ ಪಿದಾಡಿಯ. ಸೊ ಎಂಕು ಬಸ್ಸುಟೊಂಜಿ ಸಬ್ಸ್ಕ್ರೈಬರ್ ತಿಕ್ದಿತ್ತೆರ್. ಎಂಕ್ ಖುಷಿ ಆಂಡ್ ಸಿದ್ಧಗಟ್ಟೆಡ್ ಅರ್ನ ಒಂಜಿ ಪ್ರತಿಯೊಂಜಿ ಪಾತೆರ್ಲ ಮೋಟಿವೇಶನ್ ಆದಿತ್ತುಂಡು. ಸೊ ಖುಷಿ ಆಂಡ್ ಆರ್ ತಿಕ್ದು. ಓಕೆ, Finally ಎನ್ನ ಹಸ್ಬೆಂಡ್ ತಿಕ್ಕೀರು. ಬಿಸಿಲಿಯರ್ ಫೋನ್ ಸಾಕಾದ್ ಫೋನ್ ಮಾರೆ. ಈ ಬಸ್ ಫುಲ್ ಒಂಜಿ ಮಲ್ಲ ಟೆನ್ಷನ್. ಅಭಿ ಬಿಸಿಲಿಯರ್ ಮೊಬೈಲ್. ಓಕೆ, ಮೂಜಿ ಗಂಟೆ ಒರ್ಮಂಟೆ ಬಿದಾರ್ದ ಮೂಲೆ ಎತ್ತನ ಪದ್ರಾಡ್ ಗಂಟೆ ಅದು ಇಲ್ಲಡೆ ಬೋದು ಆದ ಮನ್ಪುನ.
ಒಣಸಿಜ್ಜಿ.
ಒನಸಿಜ್ಜಿ ಬೊಕ್ಕ ಬ
ಕಜಿಪಿಜ್ಜಿ.
ಕಜಿಪಿಜ್ಜಿ ಬೊಕ್ಕ.
ಹೋಟೆಲ್ ಪೋಡು.
ಓ ಅಯ್ಯೋ ದೇವ್ರೆ, ಸಾಕಾದ ಫೋನ್ ಮಾರೆ.
ಮಾತಾಡ್ ಬಲೆ ತೂದ್ ಬಲೆ.
ಬಾರಿ ಬಿಸಿಲು ಮಾರ್ರೆ, ಬಾರಿ ಬಿಸಿಲು.
ಮುರತಂಗಡಿ.
ನಾನು ಓಡೆಗ್ಲ ಹೋಗಿ ಜೈಕೆ ಮೂಜಿ ಗಂಟೆ ಬಸ್ ಹುಡುಗಲು ಸಜಿಪರ್ದು ಬಿಶು ಬೀಚ್ ರೋಡ್ ಎಂಗ್ಲು ಕಾರ್ಲ ಬರ್ಪಿನ ಅಕುಲು ಕಾರ್ಲಾಗಂದು ಬೋರ್ಡ್ ಬಾರ್ದಿರು ಬೆದ್ರಡ್ ಜಪ್ಲೆ ಬಂಡೇರು.
ಬೈಪಾಸ್.
ಸೊ ಬೆದ್ರಡ್ ಜತ್ತ ಅಲ್ತರ್ದು ಪಿರ ಒಂಜಿ ಗಂಟೆ. ಓ ದೇವರೇ, ಏರೆಗ್ ಬೋರ್ಡ್ ಪಿರ ಮುಟ್ಟ ಬೈದನೆ ಎಂಕ್ ನಾಲಿ ಮುಟ್ಟ. ಬೊಕ್ಕ ಕಂಟ್ರೋಲ್ ಮಲ್ತೀನಿ ಯಾನ್ ಕಟೊಂದಿ ಒಂತೆ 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 ಬಂದು ಓ.
ಎಂತ ಲೇಟ್?
ಅಭಿ ಬಿಸಿಯಾ?
ಬಾಯ್.
Pant pant ladies pant, ladies pant. ಅವು ಜೆಂಟ್ಸ್ ಅವು ನಾಮದೇ ದಿನ ಅತ್ತವು. ಅವು ಚಿರುಗೊಂದು ಕಣ ದಿನ ಈಗ ಎಲ್ಲಿ ಅಣ್ ಪಾಪ ಐಕ ಮೇ ಕೊರ್ನಿ.
ಲೇಡೀಸ್.
ಸ್ಟೈಲ್ ತೋಜನ ಇಜ್ಜೆ ಅವು ಜೆಂಟ್ಸ್ಗೆ ಬರ್ಪುಂಡು. ಅಭಿ ಒಣಸಿಗೆ ಟ್ಯಾಗ್ ಎಂಕ್ ಜ್ಯೂಸು ಆಯ್ ಒಣಸಿದ್ದು ಕೊರ್ಲೆ. ಅಂಡ ಬೊಕ್ಕ ಇತ್ತೆ ಟೈಮ್ ಉಂಡು ಇತ್ತೆ ನನ್ನ ಕೂಡ. ಯಬ್ಬ ಎಂಕ ಒಂದು ಗೆದ್ಕನ್ಲೆ ಏನಮ್ಮೆ ಇಲ್ಲ ಇಲ್ಲ ಕೊನದುಣು ಕಥ ಬಾಬಾ.
ಕೊನೋದುನ್ ಕಮ್ಮೆ ಇಲ್ಲ ಆರಾಮ.
ಪಾರ್ಸಲ್ ಕೊನಕತೆ ಇಲ್ಲಡೆ. ಹಾ ಅನ್ನ ಬೇಕಾರೆ ಲೇಟ್ ಅಣ್ಣ ಆವ್ಗೆ ಅಲ್ಲಿ ರೊಟ್ಟಿ ಒಲ್ಲ ತಿಕ್ಕು ಜಮುಲು.
ಮೂರು ರೊಟ್ಟಿ.
ರೊಟ್ಟಿ ಎಲ್ಲ ಪನೀರ್ಲ.
ಸಾಗರ್.
ಹಾ ಹೆಂಗ್ ಬೋರ್ ಚಪ್ಪಂಡ ಹೆಂಗ್ ಖಾಲಿ ಒಂಜಿ ಚಿತ್ತುಬುಲಿಗೆ ತೊಲೆ ಐವತ್ತು ರೂಪಾಯಿದ ಯಾವ. ಓಕೆ, ಮುಲ್ಪ ಗಹನ್ಗ ಹೋಟೆಲ್ ಬರ್ತಾನೆ ಪಾರ್ಸಲ್ಗೆ ಒಣಸ್ ಬಿರಿಯಾನಿಗೆ ಏನೊಂದುಲ್ಲೆ. ಬಿರಿಯಾನಿಗೆ ನಲ್ಲೊಂದಿನ ಕಾಪೋಡ ಅಬ್ಬ. ಯಾನೊಂಜಿ ಜ್ಯೂಸು ಬೊಕ್ಕ ಇಜ್ಜಿ ಜ್ಯೂಸ ತಲೆಗೆ ತೊಂಡೆ ಹಾಗೆ ಸರ್ಬತ್ತಿಗೆ ಹೆಂಗೆ ಪಾತೆರಲ್ಲ ಒಂದು ಇಜ್ಜಿ ಅಂದ ಅಲ್ಲೇ ಬರ್ಪುಣತ ಉಪ್ಪು ಉಪ್ಪುಣತ. ಓಕೆ, ಇತ್ತೆ ಇಲ್ಲ ಬತ್ತಿನ ಹತ್ರ ದಾದ ಮೇ ಬೊಪ್ಪೆ ಬಾಡ್ನು. ಇತ್ತೆ ಇಲ್ಲದ ಬತ್ತಿನ ಹತ್ರ ಇಲ್ಲಾಗ ಬತ್ತದ ಸುಕೊಂಡ ಒಂಜಿ ಇಲ್ಲು ಮೈಪು ಬಾರ್ದಿಜೇರು ಅಲ್ಪ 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 ಉಂಟು ಪೂರಲ. ಎಂಕ್ ದನ ಟ್ರಾವೆಲ್ ಮಲ್ತೊಂದು ಮತ್ತೆ ನೋಡ್ದೆ ಎಂಕ್ ದಾಲ ಪಂಡ ದಾಲ ತೀರುಜಿ. ಹ್ಞೂ ಹಲೋ ಕೈದಕ್ಕೆನ ಒನಸ ಎಂಕ್ ಅಲ್ಪ ಮೆಲ್ಲದಿಲ್ಲ ಮೆಲ್ಲದಿಲ್ಲ ಪಿರ ಶುರುವಾಂಡ. ಹಾಂ, ಎಂಕ್ಲ ಟಿ ವಿ ಪಿರ ಅಂಚೆನನೆ ಇಪ್ಪತ್ತು ದೊಂಬರ. ಹ್ಞೂ ಮೆಲ್ಲದಿಲ್ಲ, ರಿಮೋಟ್ ಉಂಟು. ನನ್ನ ರಿಮೋಟ್ ನಾಡು ಮಾರೆ. ಓಲೋ ದೀಪಿನಿ ಎಂಕಲಂಜಿ ಟಿವಿದ ರಿಮೋಟ್ ಈಗ ಜಾಗ ನಿಜ. ಬೇಗ ಅವು ಚಾರ್ ತೂಲೆ ಉಂಡು ತುಲಲ್ಲ. ಹಲೋ, ದಾನಿ ಕಲ್ಪನೆ ತೀರ ಟೇಬಲ್ ಮಿತ್ತು ರಿಮೋಟ್. ಮೆಲ್ಲದಿಲ್ಲ, ಬನ್ನಿ ಅನ್ನ. ಪೌಸ್ ದಿಲ್ಲ, ಬೊಕ್ಕ ಆನ್ ಮಲ್ಪು. ಓಕೆ, ಇದೇ ಕೊರ್ಗೆ. ಓಕೆ, ಇಂಕುಲು ಅಲ್ಪ ಹೋಟೆಲ್ ಪೋಯತೆ. ಅಪ್ಪಗ ಹಿಂಗೆ ದಾಲಾ ಬಣ್ಣ ದಾಲಾ ಬೊರ್ಚಿ. ದಾಯ ಪಂಡ ಎಂಕ್ಲು ಆ್ಯಕ್ಚುಲಿ ಹೋಟೆಲ್ ಡೇ ಉಲ್ಲ, ಏನೆಲ್ಲ ತಿನ್ನೋಲಿ ಇತ್ತನು. ಬಟ್ ಇಂಕ್ ಇಲ್ಲ ಅಪ್ಪಗ ಅಲ್ಪ ದಾಲ ಬೊರ್ಚಿ. ಇಲ್ಲ ಬತ್ತೆಕ ಜೋರು ಬಡ ಇತ್ತೆ ತಿಂದ್ರೆ ದಾಲಿ ಜೊತೆ ಲಂಚ. ದಾ ಅಲಂಬೆ ಅಲಂಬೆಗೆ ನುಪ್ಪು ಮಸ್ತ್ ಪಾಡ್ದೇನು ಐಟೆ ಉಂಟು. ವೈಟ್ ರೈಸ್ ಬಂದನಾ?
ಹ್ಮ್.
ವೈಟ್ ರೈಸ್ ತಿಂದು ಮೂಂಕು ಮುಟ್ಟ ಬೈಜ ನಿಕ್. ನಾನು ಬಾಯ್ಲ್ಡ್ ನೆನ್ನೆ ವೈಟ್ ರೈಸ್ ಬೋಪಿನ ಚಟ್ನಿ ಮಾಡಿದೆ. ಹ್ಞೂ ಹ್ಞೂ ಫುಲ್. ಆ ಬೊಕೇರಿಗೆ ಹೆಂಗೆ ಕಣಪಾಯಿ ನಾವು ಅಂದು ಕಣ ಒಂದು ಕಣ ಒಂಚೂರು ಬಟ್ಟಲ್ ಕಲ್ಲೆ ಪೋಲೆಮ್ಮ ಬೆಕ್ಕದ ಕಲ್ಲೆ.
ಅಂದು ಪಂದು ದಿಂಬುದು.
ಮೆರಿವೆ ನಾವು ಶೋಕುಂಡು ಮಾರೆ. ನೀನೊಂಜಿ ಪಲ್ಯ ಉಂಡು, ಚಟ್ನಿ, ಒಂದು ಸಾಂಬಾರು ಮಸ್ತ್ ಶೋಕುಂಡು. ಒಂದು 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 ಕೊದ್ದೆಲ್ ಒಂದು ಸಾಂಬಾರು ದಾಲ್ ಸಾರು ಅಂದು ಅಂಚ ಉಲೈತುಲೆ ಹಪ್ಪಳ ಬೊಕ್ಕ ಒಂದು ಅಲೆ ಅಲೆ ಸಾಂಬಾರು ಮಾತ್ರ ಕೊದ್ದೆಲ್ ಮಾತ್ರ. ಹ್ಞೂ ಶೋಕುಂಡು ಗಾನ್ ಕೊದ್ದೆಲ್ ಕೊದ್ದೆಲ್ ಆವ ಸಾಂಬಾರವ ನೀನು ಇಟ್ಟೆ ಉಂಪನಾ ಬಟ್ಟಲ್ಡ ಹೋಗ್ಬೋಡು ನಿಕ್ ಕೊದ್ದೆಲ್ಲ ಸಾಂಬಾರ
ಬಟರ್ ಸಾಂಬಾರು.
ದಾಲ್ ಸಾರು ಅಂದುವಾ ಅಂದುವಾ ಬರ.
ಪಂಡಿ ಪಿಂಡಿ ಪಂಡಿಸ್ ಪಂಡಿ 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 ಬೇಕಾ?
ಹ್ಞೂ ಹ್ಞೂ
ಎಂಚಿನ ಏನು ನಾವೇ?
ಓಕೆ.
मैं पूरी गीली और चिपचिपी हो गई।
ಅಲ್ಲ ಓಕೆ, ಒಣಸ್ ಮಲ್ತದೆ ಅಂತ ತಿಕ್ವ. ನಾನು ಒಂಚೂರು ಜಿಪ್ಪುಡು ಯಾನ ಕೋಡದ ಎಡಿಟಿಂಗ್ ಆವಡು ಆಂಡ ಇನಿ ಮಲ್ಪೆ ಯಾನ್ ಜಿಂದ ಎಲ್ಲೇನೆ ಅಂಡ್ ಒವ್ವು ಹೆಂಗ್ ಒಡಣ್ಲ ಪೋದು ಬತ್ತುಂಡು ನಿದ್ರೆನೆ ಬರ್ಪಿನಿ, ಸುಸ್ತೆ ಆತನ ಪಂಡ. ಆ್ಯಕ್ಚುಲಿ ಏನು ಗೊತ್ತುಂಡೆ, ಎಂಕ್ಲು ಬಿಗ್ ಬಾಸ್ ಚುಮ್ಮಿನ ಡ್ಯಾನ್ಸ್ ಆತಂಡು ಪತ್ತರೆ ಪತ್ತರೆಗೆ ಎಂಕ್ಲು ಇಲ್ಲ ಬೈದ. ಬಟ್ ಅಲ್ಲ ಮೇಕಪ್ ಪೂರ ದಿತ್ತದ ಆತಿಜ್ಜಾಂಡ್. ಸೊ ಅಕುಲು ಲೇಟ್ ಬತ್ತೇರು. ಅಂಚ ನಮ್ಮ ಇಲ್ಲ ಬತ್ತತೆ ಪತ್ತರೆಕ್. ಬೊಕ ಒಂತೆ ಪೊರ್ತನಾಗ ಅಕುಲ್ಲ ಬತ್ತೇರು. ಅಂಚ ಬಿಗ್ ಬಾಸ್ ತೂಯಿನಿ, ರೀ ಎಪಿಸೋಡ್ ಆಪುಂಡವು ಪಂಡ ಹತ್ತುವರೆ ಮುಟ್ಟ ಇಪ್ಪುಂಡು, ಎಣ್ಮ ಗಂಟೆ ಸ್ಟಾರ್ಟ್ ಆದ್. ಸೊ ಪಿರ ಪತ್ತರೆಕ್ ಕೂಡ ಸ್ಟಾರ್ಟ್ ಆಪುಂಡತೆ. ಪದ್ರಡರೆ ಮುಟ್ಟ ಬಿಗ್ ಬಾಸ್ ತೂಯಿನಿ. ಪಾಪ ರಕ್ಷಿತಾ ಶೆಟ್ಟಿ ಎಲಿಮಿನೇಟ್ ಅಂತ ಪನ್ಪೇರು, ಬಟ್ ಎಂಕ್ಲೆಗ್ ಗೊತ್ತುಂಡು ಎಲ್ ಅಲ್ಲಿ ಎಲಿಮಿನೇಟ್ ಆತಿಜಲ್ಲ. ಅಲ್ ಆಲ್ ವೈಲ್ಡ್ ಕಾರ್ಡ್ ಎಂಟ್ರಿಗೆ ಬರ್ಪೋಲು. ದಾಯೆ ಪಂಡ ಒಂಜಿ ವೇಳೆ ಎಲಿಮಿನೇಟ್ ಆಂಡ ಮಂಗಳೂರು ಉಡುಪಿದಕುಲು ಏರ್ಲ ತೂವೆರ್.
ವೈಲ್ಡ್ ಕಾರ್ಡ್.
ದಾಯೆ ಪಂಡ ಆಲ್ ಒಂಜಿ ಐತ ಸ್ಟಾರ್ ಬಿಗ್ ಬಾಸ್ ತ. ಪಂಡ ಈ ಎಪಿಸ್ ಎಪಿಸೋಡ್ದ ಬಿಗ್ ಬಾಸ್ ಸೀಸನ್ ಟ್ವೆಲ್ ಐತ ಸ್ಟಾರ್ ಆಲ್. ದಾಯೆ ಪಂಡ ಮೇನ್ ಅಟ್ರಾಕ್ಟ್ ಆದಿಪ್ಪುನ ಆಲ್ ಮಾತ್ರ. ಬೊಕ ಏರ್ನಲ ಗುರ್ತಿಜ್ಜಿ ಎಂಕ್ಲೆ ಬಿಗ್ ಬಾಸ್ ಅಂಚಾದ್ ಆಲ್ ಇತ್ತಂಡ ನಲ್ಲ ಮಸ್ತ್ ಫನ್ ಆಪುಂಡು ಪಂದ್ ಹೋಪ್. ತೂಕ ಬರುವಲ್. ಓಕೆ, ಅಂಚಾದ್ ಸುಸ್ತಾತಂಡು ಕಾಂಡೆ ಬೇಗಲ ಫುಲ್ಲು ಸುಸ್ತು ಒರ್ಮಂಟೆಗೆ ಇಂಚಿ ಬತ್ತಿನತೆ. ಅಂಚ ಓಕೆ, ನನ್ನ ಬಯ್ಯ ತಿಕ್ಕುವ. ಬಯ್ಯ ಉಚ್ಚಿಲಾಗ ಪೋಯರಂದು ಪಂತೆ ಯಾನ್ ಗೊತ್ತುಜ್ಜಿ ಅತ್ತಿಗೆ ನಕಲ್ಡ ಪೋಯಿಂದ್ ತೂಕ ಏನು ಆಪುಂಡು ಪಂದ್ ಪೋಂಡ ಯಾನ್ ಶೇರ್ ಮಲ್ಪೆ. ಮಾತ್ರ ಕಾರ್ ಪಡ್ರೆ ಜಾಗ ಇಜ್ಜಿಂದ್ ಪಂತೆರ್ ಎನ್ನ ಹಸ್ಬೆಂಡ್, ಪೋವರ್ ನ್ಯಾವೊಂದು ಬಂದು. ಬಟ್ ತೂಕ ಮಾತೆರ್ಲ ಪೋಪೆರ್ಗೆ ಎಂಕ್ಲೆಗ್ ಪೋಂದೆ ದಾನೆ ಪಂದ್. ಓಕೆ, ನನ್ನ ಬಯ್ಯ ತಿಕ್ಕುವ. ನೀನು ಮುಸುಂಬಿ ಚಿತ್ತು ಬುಲಿ ಅನ್ ಗೊತ್ತಾಪುಜಿ ಮಾರಾಯ.
ಯಾರು ಗೊತ್ತು ಸುಮ್ಮನೆ.
ಎಂಟೀಚ ಅವೇನು ಮುಸುಂಬಿ ಚಿತ್ತು ಬುಲಿಯಾ? ಮುಸುಂಬಿಯಾ ಚೂರಿದಾನೆ ಟೈಟ್. ಓಕೆ, ಎಂಕ್ ಉಚ್ಚಿಲ ಬಿದಡೊಂದುಲ್ಲ, ಜೋರು ಬಡ ಒಂದುಂಡು. ಶೇ, ನನ್ನ ಹಸ್ಬೆಂಡ್ ಇಲ್ಲ ಅಂಚನೆ ಜೋರು ಬಡ ಒಂದುಂಡು. ಇತ್ತು ಗಂಟೆ ಎತ್ತತ್ತನೆ ಗೊತ್ತು ಏಳು ಇತ್ತೆ ಉಚ್ಚಿಲ ಬಿದಡ್ನೆ ಎಂಕುಲು. ನನ್ನ ಅತ್ತಿಗೆ ನಡಿಬೋದು ಸೀರೆ ತುತ್ತುದು ಪೋನಾಗ ಏತ್ ಪೊರ್ತಾಪುನ.
ಪೋನಗ.
ಬೊಕ ಇಂಚಿನ ಅಂದ್.
ಪೋನಗ ಏಳು ಗಂಟೆಗೆ ಆಪುಂಡು.
ಅಂಚ
ಪೋನಗ ಎಡ್ಮ ಎಡ್ಮ.
ಇಂಚಿನ ಮಲ್ಪುನ ಗೊತ್ತಾಪುಜಿ ಬಡವು. ಅಂಚ ಅಂದ್ ದೇವಸ್ಥಾನದ ರಡ್ಡ್ ಉಂದು ಇತ್ತುಂಡು ಫ್ರೂಟು, ದಾಳಿಂಬೆಲ ಚಿತ್ತು ಪುಳಿಲ. ಅಂಚ ತಿನ್ಕ ಅಂದ್ ಬತ್ತೀನಿ.
ಒಂದು ಅಲಿಂಬೆ.
ಹಾಂ, ಉಂಡುಲೆ ಬೋಡ ಅಭಿ ಬೋಡ ಅಂದು ಇರೆಗ್ ಎನ್ನ ಫೇವ್ರೇಟ್ ಅಕ್ಲ ಒಂದು ಚಿತ್ತು ಪುಲಿ ಅತ್ತಿ, ಒಂದು ಮುಸುಂಬಿ. ಆ ಮುಸುಂಬಿ ಚಿತ್ತು ಪುಲಿ ಇಂಚಿನ ಬರ್ಪಿನತ.
<laughs>
ಐಪೆಲ ಪುಲಿಲ ರಡ್ಡಲ.
ಮುಸುಂಬಿ ಅವು.
ಹ್ಮ್.
ಮುಸುಂಬಿ.
ಬಡವುಗೋಸ್ಕರ ತಿನ್ನೋಡು.
<laughs>
ಗಾನ ಔಟ್ಫಿಟ್ ತುಲೆ. ಒಂದು ಪ್ಯಾಂಟ್ ಎಂಕುಲು ಮಣಿಗೆ ತೊನ್ನ, ಒಂದು ಶರ್ಟ್, ಟೀ ಶರ್ಟ್ ದೊಡಮ್ಮ ಕೊರ್ನತ ಗಹನಿಗೆ. ಹಾಂ, thank you ದೊಡಮ್ಮ ಪಲ್ನಿ.
Thank you.
ಅಣ್ಣ, ಪೋಯ ಪೋಯ ಪೋಯ. ಕಿಲೋಮೀಟರ್ ಉಂತಾನೆ ಅಮ್ಮ? ಏತ್ ಕಿಲೋಮೀಟರ್ ಉಂತ್ಯಾ? ಹಾಂ, ಓಕೆ. ಎಂಗ್ಲು ಉಚ್ಚಿಲಾಡ್ದು ಒಂಜಿ ಕಿಲೋಮೀಟರ್ ದೂರಡ್ ರಿಕ್ಷಾನ್ ಪಾರ್ಕ್ ಮಲ್ತ ಪಂಡ ಅಲ್ಪ ಅಂದು ಇಜ್ಜಿ. ಏನ ಪಂಡ ಅಲ್ಪ ಪಾರ್ಕಿಂಗ್ ವ್ಯವಸ್ಥೆ ಇಜ್ಜಿಗೆ. ಅಂಚಾದ್ ಪೊಲೀಸ್ ನಕುಲು ಮುಲ್ಪರ್ದೆ ಟರ್ನ್ ಮಲ್ತೊಂದುಲ್ಲೆರ್, ಮುಲ್ಪ ಇಂಚಿಗೆ ಉಂತಾಲೆ ಪಂದ್ ಗಾಡಿನ. ಸೊ ಮುಲ್ಪ ಉಂತಾದ್ ಎಂಗ್ಲು ಇತ್ತೆ ನಡ್ತೊಂದು ಪೋವೊಂದುಲ್ಲ, ಒಂಜಿ ಕಿಲೋಮೀಟರ್ ಉಂಡಿಗೆ. ದಾಯ್ ಓ ದಾದೆ ಬೀರೊಂಜಿ ಮೊಬೈಲ್ ಬುಡ್ದು ಬೈದಿನಿ. ಉಲ್ಲೆ ಉಲ್ಲೆ ಅತ್ತಿಗೆ ಬಾಲೇಜಿ ಇದೆ. ಓಕೆ, ನಾನು ಪೋಯಿ ಅಲ್ಪ. ಹಾ, ಮಸ್ತ್ ಜನಕ್ಕೆ ಏನು ಅಂತೀರ ಅತ್ತಿಗೆ ಪಂಡ ಏರು ಯಾನ್ ಪ್ರತಿಯೊಂಜಿ ವಿಡಿಯೋ ಇಡಲ ಪನ್ಪೆ. ಹಾ, ಅತ್ತಿಗೆ ಪಂಡ ಮೇರ್ ಎನ್ನ ಹಸ್ಬೆಂಡ್ ನ ಮೆಗ್ದಿ, ಕಾಶ ಮೆಗ್ದಿ. ಗಟ್ಟಿ ಬತ್ತಲ್ಲ ಇಂಚಿಡ್. ಓಕೆ, ಅಲ್ಪ ವಿಡಿಯೋ ಮಲ್ಪರೆ ಅಣ್ಣ ಮಲ್ಪ ಇಜ್ಜಿನ ಸೀದಾ ನಮ್ಮ ಒನಸು ಗೋಡೆ ಬರ್ಪಿನ ಗೊತ್ತುಜ್ಜಿ ಬೊಕ್ಕ ತಿಕ್ವಯ್ಯನ. ಉಚ್ಚಿಲಾಡ್ ದೇವರ ದರ್ಶನ ಮಾತ್ರ ಪೊರ್ಲುಡಾಂಡ್. ಬೊಕ್ಕ ಎಂಕುಲು ಅಲ್ಪರ್ದ್ ಸಂತೆ ತಿರ್ಗೆರೆ ಪೋಯ. ವಸ್ತು ಪ್ರದರ್ಶನ ಪೋಯಿಜಿ, ಅಲ್ಪ ಕಾರ್ ದೀಯೆರೆ ಜಾಗ ಇಜ್ಜಿ. ಬೊಕ್ಕ ಉಲಾಯಿ ಪೋಯಿ ಬೊಕ್ಕ ಆಕ್ಸಿಜನ್ ಇಜ್ಜಿ ಅಲ್ಪ. ಅಂಚಾದ್ ಎಂಕುಲು ಅಡೆ ಪೋಯಿಜ, ರಿಸ್ಕ್ ಬೊರ್ಚಿ ಪಂದ್. ದಾಯೆ ಪಂಡ ದುಂಬೆ ಎಂಕ್ ಬಿ ಪಿ ಲೋ, ನನ ಅವ್ಲು ಪೋದು ತರೆ ತಿರ್ಗುಂಡು ಬೊರ್ಚಿ ಪಂದ್ ಎಂಕುಲು ಅಡೆ ಪೋಯಿಜ. ಅಂಚನೆ ಜೋಕ್ಲೆಗ್ ಸರ್ಕಸ್ಡ್ ರಡ್ಡ್ ಮೂಜಿ ಸರ್ಕಸ್ಡ್ ಕುಲ್ಲಾದ್ ಸಂತೆ ಪೂರ ತಿರ್ಗದ್ ಏನಲ ಪರ್ಚೇಸ್ ಇತ್ತ್ಂಡ ಪರ್ಚೇಸ್ ಮಲ್ತುದು ಒಣಸ್ ಇತ್ತುಂಡ್ಗೆ ಬೇಗ ಪೋಯಿನಕ್ಲೆ ಒಣಸ್ ಇತ್ತುಂಡು. ಎಂಕುಲು ಸಂತೆ ತಿರ್ಗದ್ ಬನ್ನಗನೆ ಒಂಬತ್ತು ಒಂಬತ್ತುವರೆ ಆತುಂಡು. ಅಂಚಾದ್ ಎಂಕುಲೆಗ್ ಅಲ್ಪ ಒಣಸ್ ತಿಕ್ಕೀಜಿ. ಸೊ ಅಂಚಾದ್ ನನ ಓಡೆಗ್ಲ ದೇವಸ್ಥಾನ ಪೋಪುಲಕ ಇಜ್ಜಿ. ದಾಯೆ ಪಂಡ ಒಂಬತ್ತುವರೆ ಕರೀದುಂಡು. ಉಚ್ಚಿಲಾರ್ದ್ ಎಂಕುಲು ಆ್ಯಕ್ಚುಲಿ ಎಂಕುಲು ನಂದಿಕೂರು ಬರ್ಪಿನ. ಸೊ ಟೈಮ್ ಜಾಸ್ತಿ ಆದ್ರ ಎಂಕುಲು ಅಲ್ಪ ಒಂಜಿ ಡಾಬಾ ಇತ್ತ್ಂಡ ಅಲ್ಪನೆ ಒಣಸ್ ಮಲ್ತ ಈ ವ್ಲಾಗ್ ಎಲ್ಲೇ ಕಂಟಿನ್ಯೂ ಮಲ್ತೊಂದುಲ್ಲೆ. ಸೊ ಇನಿ ಆಯುಧ ಪೂಜೆದ ದಿನ, ಗಾಡಿಲ ಪೂಜೆ. ಸೊ ಗಾಡಿ ಫುಲ್ ದೇಕುದು ಬಾಬಾ ರೆಡಿ ಮಲ್ದೆರ್. ಕೋಡೆ ಗಾಡಿ ಫುಲ್ ವಾಶ್ ಮಲ್ದಿತ್ತೆರ್, ಬಟ್ ಎಂಕುಲು ಉಚ್ಚಿಲ ಪೋಯತೆ. ಅಂಚಾದ್ ಕಾಂಡೆ ಪಿರ ಗಾಡಿ ವಾಶ್ ಮಲ್ತುದು ಪೊರ್ಲು ಮಲ್ತುದು ಗಹನ್ಲ ಪಿದಾಡ್ದೆ. ಗಹನ್ನ ಗಾಡಿಗ್ಲ ಸೈಕಲ್ ಲಾಯ್ಕ್ ಮಲ್ತ್ ವಾಶ್ ಮಲ್ತುದು ಐಕ್ ಸಪ್ರೇಟ್ ಆದ್ ಪೂ ಪಾಡ್ದೆರ್. ಅಂಚನೆ ಎನ್ನ ಹಸ್ಬೆಂಡ್ ಒಂಜಿ ಸೈಕಲ್ ದೊಟ್ಟುಗು ಉಂತುದು ಫೋಟೋ ದೆಪ್ಪುಗ ಪಂದ್ ಗಹನನ್ ಪೋಸ್ಗ್ ರೆಡಿ ಮಲ್ತೊಂದುಲ್ಲೆರ್. ಸೊ ಯಾನ್ ಇನಿ ಪೋಂದಿಜ್ಜಿ, ದಾಯೆ ಪಂಡ ಎಂಕ್ ರಾಸಿ ಕುಂಟುಂಡು ಅರ್ದರೆ, ಅಂಚಾದ್ ಯಾನ್ ಬರ್ಪುಜಿ ಪಂಡೆ. ಸೊ ಅಡಿಗೆಲ ಆವಡತ್ತೆ ಮಧ್ಯಾಹ್ನ, ಅಂಚಾದ್. ಓಕೆ, ಈ ವ್ಲಾಗ್ ನಾನು ಎಂಡ್ ಮಲ್ತೊಂದುಲ್ಲೆ. ಇನಿತ ಈ ವ್ಲಾಗ್ ಇಷ್ಟ ಒಂಜಿ ಲೈಕ್ ಕೊರ್ಲಿ, ಶೇರ್ ಮಲ್ಪುಲೆ, ಆಯ್ನಾತ್ ಸಪೋರ್ಟ್ ಮಲ್ಪುಲೆ ಪನೊಂದು ಈ ವ್ಲಾಗ್ ಎಂಡ್ ಮಲ್ತೊಂದುಲ್ಲೆ. ಬಾಯ್.